ಅವರು ಬೇಕಂತಾನೆ ಈ ಥರ ಮಾಡ್ತಾ ಇರೋದು.
ಯಾವ
ಬಾರ್ ಓಪನ್ ಮಾಡಿದ್ರೆ ಎಲ್ಲ ಆತನಿಂದ ಲಾಭ ಸಿಕ್ಕಲಿ ಅಂದ್ಬಿಟ್ಟು ಅದನ್ನ ಮಾಡ್ತಾ ಇರೋದು.
ಅಣ್ಣ ಇಲ್ಲಿ ಅಲ್ಲ, ಅಣ್ಣ, ಒಂದು ನಿಮಿಷ.
ಚೇರ್ಮನ್ರು ಮಾಡ್ತಾ ಇರೋದು ಮಟ್ಕೋ ಪಂಚಾಯತಿನಲ್ಲಿ.
ಇಲ್ಲಿ ಇವಾಗ ಒಂದು ನಿಮಿಷ ನಾರಾಯಣ.
ಇದರಲ್ಲಿ PDOನ್ನು ಶಾಮೀಲಾಗಿರ್ತಾರೆ ಹಳಬರು ರವಿಕುಮಾರ್ PDO.
ಅಣ್ಣ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. ಇವಾಗ Karnataka Bhovi ಸಮುದಾಯ ಸಂಘ.
ಇಲ್ಲ, ಅಲ್ಲಿ ತರೋಂಥ ಊಟದ ಸರ್ ಬೆಂದಿರಲ್ಲ, ಮೊಟ್ಟೆ ಕೂಡ ಬೆಂದಿರಲ್ಲ. ನಾನೊಂದು ಅಡ್ಮಿಟ್ ಆಗಿದ್ದೆ. ಅಲ್ಲಿ ಹೊರಗೆ ನೋಡಿದಾಗ ಒಳಗಡೆ ಹಸೆ ಹಸೆ ಹಂಗೆ ಸೋರ್ತಾ ಇತ್ತು ಸರ್. ಇದೊಂದು ಸಮಸ್ಯೆ ಇದೆ. ಊಟದ ಬೆಂದಿರಲ್ಲ, ಅದನ್ನೇ ಕ್ವಾಲಿಟಿ ಇಲ್ಲ.
ಕ್ವಾಲಿಟಿ ಇಲ್ಲ.
ಅಲ್ಲಿ ಸ್ವಚ್ಛತೆ ಅಂತೂ ಇಲ್ಲವೇ ಇಲ್ಲ, ತುಂಬ ವಾಸನೆ, ದುರ್ವಾಸನೆ. ಅವ್ರು ಯಾವ ಕೇಳಿದ್ರೆ ನಮ್ಗೆ ಕೊಡೋದೇ ಆಯಿಲು, ಅದು ಪೆನಾಯಿಲ್ ಸ್ವಲ್ಪ ನಾವೇನು ಮಾಡಿ ಅಡ್ಜಸ್ಟ್ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ಸ್ವಲ್ಪ.
ಇಲ್ಲ ಇಲ್ಲ, ಅದಕ್ಕೆಲ್ಲ ಪ್ರಾವಿಷನ್ ಇದೆ,
EO ಸಾಹೇಬ್
ಹಾಂ.
ಬೇಕಾದ್ರೆ.
ಕೇಳಿಸ್ಕೋಬೇಕಿಲ್ಲ, ಯಾಕಂದ್ರೆ EO ಸಾಹೇಬ್ರು ಅವ್ರಿಗೆ ಸಂಬಂಧಪಟ್ಟದಲ್ಲಿ ವೈದ್ಯಾಧಿಕಾರಿಗಳು ಏನಿದ್ದಾರೆ ಅವರು.
ಇಲ್ಲ ಇಲ್ಲ, ಸೊ ನಮ್ಮ ಹತ್ರ ಇರುತ್ತೆ, ಗೌರ್ಮೆಂಟಿಂದ ಎಲ್ಲದಕ್ಕೂ ಫಂಡ್ಸ್ ಬರುತ್ತೆ, ಎಸ್ಪೆಷಲಿ.
ಮತ್ತೆ ಯಾಕೆ ಮಾಡೋಕ್ಕಾಗಲ್ಲ?
ಓದುವಂಥ ವಿದ್ಯಾರ್ಥಿಗಳು ಅದಾರ. ಈ ರೀತಿ ಮಾಡೋದ್ರಿಂದ ನಮ್ಮ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀಳ್ತದೆ. ಯಾವುದೇ ಕಾರಣಕ್ಕೂ ಅಲ್ಲಿ ವೈನ್ ಶಾಪನ್ನು ತೆರೆಯಬಾರ್ದಂತ ತಾವು ಮನವಿ ಕಟ್ಟಿದ್ದೀರಿ. ಆ ಮನವಿಯನ್ನು ಆಧರಿಸಿ ನಾನು ಅಬಕಾರಿ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದೀವಿ. ಆಮೇಲೆ ಅವರು ಕಟ್ಟಡ ಕಟ್ಟಬೇಕಾದ್ರೆ ಅವ್ರ ಅಗ್ರಿಮೆಂಟ್ ಕಾಪಿಯಲ್ಲಿ ಅಗ್ರಿಮೆಂಟ್ ಮಾಡ್ಕೊಳ್ಳೋ ಟೈಮ್ನಾಗೆ ನಾವು ಈ ಕಟ್ಟಡವನ್ನು ವೈನ್ ಶಾಪ್ ಸಲುವಾಗಿ ಅಥವಾ ಬಾರ್ ಸಲುವಾಗಿ ನಾವು ತಗೋತಾ ಇದ್ದೀವಿ ಅನ್ನೋದು ಒಂದು ಕಂಡೀಷನ್ ಹಾಕಿ ಕೊಟ್ಟಿದ್ದಾರೆ. ಸೊ ಕಟ್ಟಡ ಕಟ್ತಾ ಇರೋದು ಬೇರೆ ಉದ್ದೇಶಕ್ಕೆ, ಅಗ್ರಿಮೆಂಟಲ್ಲಿ ವೈನ್ ಶಾಪ್ ಇದೆ, ಸಮಸ್ಯೆ ನೋಡಿ. ಅದಕ್ಕೆ ನಾವು ಸಂಬಂಧಪಟ್ಟ PDO ಅವರಿಗೆ ಆ ಕಟ್ಟಡವನ್ನು ಯಾವ ಉದ್ದೇಶಕ್ಕಾಗಿ ಪರ್ಮಿಷನ್ ಕೊಟ್ಟಿದ್ದೀರಿ ಅಥವಾ ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋದ್ ಬಗ್ಗೆ ಪತ್ರ ಕೇಳಿದೀವಿ. ಅವರು ನಾಳೆ ನಮಗೆ ಕೊಡ್ತಾ ಇದ್ದಾರೆ.
ಹಾಂ ಸರ್, ಅವ್ರಿಗೆ
ಕೇಳಿ ಕೇಳಿ ಮುಂದೆ ಕೇಳಿ. ಈಗ ಅದು ಏನಾಗುತ್ತೆ, ಅಗ್ರಿಕಲ್ಚರ್ ಅದು ಭೂ ಪರಿವರ್ತನೆ ಆಗಿಲ್ಲ, ನಾನ್ ಅಗ್ರಿಕಲ್ಚರ್ದಲ್ಲಿ ಕಟ್ಟಡ ಕಟ್ಟಿದ್ದಾರೆ. ಸೊ ಅದರ ಕಾರಣಕ್ಕಾಗಿ ಆ ಕಟ್ಟಡವನ್ನು ಸರ್ಕಾರ ಕಸ್ಟೋಡಿಗೆ ತಗೊಳಕ ನಾನು ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದೀವಿ. ಅಲ್ಲಿ CL 7 ಆಗಲಿ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ಗಾಗಲಿ ಈಗಾಗಲೇ ನಾವು ಅಧಿಕಾರಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಮಾತಾಡಿದ್ರೆ ಅವರಿಗೆ ಆ ಸರ್ವೆ ನಂಬರ್ದಲ್ಲಿ ಆ ಗ್ರಾಮದಲ್ಲಿ ಯಾವುದೇ ಅಪ್ಲಿಕೇಶನ್ ಬಂದಿಲ್ಲ, ನಮ್ಮಲ್ಲಿ ಆ ರೀತಿ ಏನಾದರೂ ಬಂದರೆ ತಮ್ಮ NOC ತಗೊಂಡು ನಾವು ಪರಿಶೀಲನೆಗೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇದು ಈಗ ನಿಮಗೆ ಗೊತ್ತಾಗಿದ್ದ ವಿಷಯ. ಅದು ಅವ್ರು ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅಡ್ವಾನ್ಸ್ ಗೊತ್ತಾಗಿದೆ, ನೀವು ಅಡ್ವಾನ್ಸ್ ಆಗಿ ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಿ. ಓಕೆ, ಈಗ ಅದನ್ನೆಲ್ಲ ದಾಖಲೆಗಳನ್ನು ಪರಿಶೀಲಿಸಲಾಗಿ ಕಟ್ಟಡ ಪರ್ಮಿಷನ್ ಗ್ರಾಮ ಪಂಚಾಯತಿಯಿಂದ ಯಾವ ಉದ್ದೇಶಕ್ಕೆ ಕೊಟ್ಟಿದ್ದಾರೆ, ಯಾವ ಉದ್ದೇಶಕ್ಕೆ ಕಟ್ಟಡ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ PDO ಅವರು ಲೆಟರ್ ಕೊಡಕ್ಕೆ ಹೇಳಿದ್ವಿ, ಅವ್ರು ತಂದು ಕೊಡ್ತಾರೆ. ಅವ್ರ ಅಗ್ರಿಮೆಂಟ್ ಕಾಪಿಯಲ್ಲಿ ಈ ಶಬ್ದ ಬಂದಿದೆ, ಈ ಕಟ್ಟಡವನ್ನು ನಾವು ಬಾರ್ ಅಂಡ್ ರೆಸ್ಟೋರೆಂಟಿಗಾಗಿ ರೆಂಟಿಗಾಗಿ ತಗೋತಾ ಇದ್ದೀವಿ ಅಂತ. ಕರೆಕ್ಟ್ ಅಲ್ರಿ ಇದು? ಇಷ್ಟು ನಾವು ವಿಚಾರಣೆ ಮಾಡಿದ್ದೀವಿ. ಆ ಕಟ್ಟಡವನ್ನು ವಿದೌಟ್ ಪರ್ಮಿಷನ್ ಕಟ್ಟಡ ಕಟ್ಟಿದ್ದೇ ಆದಲ್ಲಿ ಅದನ್ನು ಜಿಲ್ಲಾಧಿಕಾರಿಗಳಿಂದ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡ್ಕೊಳ್ಳೋಕೆ ನಾವು ಪ್ರಸ್ತಾವನೆ ಸಲ್ಲಿಸ್ತೀವಿ. ಆ ಕಟ್ಟಡದಲ್ಲಿ ಬಾರ್ ಲೈಸೆನ್ಸ್ಗೆ ಇವತ್ತಿನವರೆಗೆ ಅಬಕಾರಿ ಇಲಾಖೆಗೆ ಯಾವುದೇ ಅಪ್ಲಿಕೇಶನ್ ಇಲ್ಲ.
ಸರ್, ಇದು ಫಸ್ಟು ನೀವು ಅಗ್ರಿಮೆಂಟ್ ಎತ್ಕೊಬಂದು ಎಲ್ಲ ಕಡೆ ಕಂಪ್ಲೇಂಟ್ ಮಾಡ್ಕೊಂಬಂದ್ರಿ. ಕಟ್ಟೋವರೆಗೂ ಯಾಕೆ ಬಿಟ್ರಿ?
ಸರ್, ಕಟ್ಟಡ ಕಟ್ ನೀವು ಅಲ್ಲ. ಓಕೆ, ಈಗ ನೀವು ಒಂದು ಅಗ್ರಿಕಲ್ಚರ್ ಜಮೀನಲ್ಲಿ ಫಾರ್ಮ್ ಹೌಸ್ ಕಟ್ತೀರಿ ಅಂದ್ರೆ ಕಟ್ಟಕ್ಕೆ ಅವಕಾಶ ಇದೆಯೋ ಇಲ್ಲ ಕಾನೂನು?
ಸರ್, ಕಟ್ಟೋಕ್ ಮುಂಚೆ ಅಗ್ರಿಮೆಂಟ್ ಆಗಿದೆಯಲ್ಲ ಸರ್, ಮಿನಿಸ್ಟರ್ಗೆ ಇದು ಬಾರ್ಗೆ ಇದು.
ಅದು ನಮ್ಗೆ ಅಲ್ರಿ, ಅದು ಅಗ್ರಿಮೆಂಟ್ ಆಗಿ ಈಗ ನಿಮ್ಮ ಹತ್ರ ಅವ್ರ ಹತ್ರ ಅಗ್ರಿಮೆಂಟ್ ಆಗಿದೆ ಅಂದ್ರೆ ಅದಕ್ಕೆ ನಾನ್ ರೆಸ್ಪಾನ್ಸಿಬಲ್ ಅಲ್ರಿ. ಅಗ್ರಿಮೆಂಟ್ ಆಗಿದ್ದಕ್ಕೆ ಅದನ್ನೇ ಬಾರ ಪ್ರಾರಂಭವಾಯ್ತಾ?
ಸರ್, ಪ್ರಾರಂಭ ಇನ್ನೇನು ಕ್ಲೋಸಿಂಗ್
ಮತ್ ಪ್ರಾರಂಭನೇ ಆಗಂಗಿಲ್ಲ ಅಂತ ಹೇಳ್ತಾ ಇದೀವಿ, ಮತ್ತೇನ್ ಬೇಕು?
ಸರ್, ಅದೇ ಸರ್
ಸಾಹೇಬ್ರೆ, ಸಾಹೇಬ್ರೆ, ಈಗ ಕಟ್ಟಡ
ಪತ್ರ ಬರ್ದಿದ್ದೀನಿ, ಈ ಕಟ್ಟಡ ಅಥವಾ ನೀವು ಪರ್ಮಿಷನ್ ಕೊಟ್ಟಿದ್ದೀರೋ ಇಲ್ಲೋ ಅನ್ನೋದ್ ಬಗ್ಗೆ ಅವ್ರಿಗೆ ಪತ್ರ ಬರ್ದಿದ್ದೀವಿ. ಅವರು ನಾಳೆ ಬೆಳಗ್ಗೆನೆ ಕೊಡ್ತಾ ಇದ್ದಾರೆ. ಓಕೆ, ನಾಳೆ ಬೆಳಗ್ಗೆ ಬಂತಂದ್ರೆ ಅದ್ರದ್ದು ಒಂದು ಕಾಪಿ ನಿಮಗೆ ನಾವು ಕೊಡ್ತೀವಿ.
ಸರ್, ಅದೇ
ಅವ್ರೇನ್ ಕೊಟ್ಟಿದ್ದಾರೆ ಅಂತ. ಅವ್ರು ಒಂದ್ ವೇಳೆ ನಾವು ಪರ್ಮಿಷನ್ ಪರವಾನಗಿ ಕೊಟ್ಟೇ ಇಲ್ಲ, ಯಾವುದೇ ರೀತಿ ಪರವಾನಗಿ ಇಲ್ಲದೆ ಕಟ್ಟಡ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಇಮಿಡಿಯೇಟ್ ಆಗಿ ನಾವು ಗೌರ್ಮೆಂಟ್ ಹ್ಯಾಂಡ್ ಓವರ್ ತಗೋತೀವಿ.
ಸರ್, ನಮ್ಗೆ ಅದೇ ಸರ್ವೆ ನಂಬರಲ್ಲಿ ಇನ್ನೊಂದು ಸಮಸ್ಯೆ ಇದೆ ಸರ್. ಅಲ್ಲಿ ಇದು ಅಲ್ಲಿ ಕಾರ್ಖಾನೆಗಳಲ್ಲಿ ಕಾರ್ಖಾನೆ ಜಾಸ್ತಿ ತೊಂದರೆ ಆಗ್ತಿದೆ. ಎಲ್ಲ ಗೂಡ್ಸ್ ಗಾಡಿಗಳನ್ನೆಲ್ಲ ಎತ್ಕೊಬಂದು.
ಒದಗಿಸಲು ಕ್ರಮ ವಹಿಸಬೇಕು ಅಂತ.
PICU ಇದೆ ಸರ್, ಪೀಡಿಯಾಟ್ರಿಕ್ ICU ಮಕ್ಕಳಿಗೆ ICU ಇದೆ.
ಎಸ್.
NICU facility ಈಗ ಸದ್ಯ ಕ್ರಿಯೇಟ್ ಆಗಿಲ್ಲ. ನಾನು ಅದನ್ನೇ ಪ್ರಪೋಸಲ್ ಕಳಿಸ್ತೀನಿ ಸರ್ ನಾನು.
ಅಲ್ಲ, ಈಗ ನಿಮ್ದು ಇದು ಜಿಲ್ಲಾ ಪಂಚಾಯತಿ ಏನು ಮಾಡೋಕ್ಕಾಗಲ್ಲ ಅಲ್ಲ, ಆರೋಗ್ಯ ಇಲಾಖೆಯಿಂದಾನೇ ಆಗ್ಬೇಕಾ ನಿಮ್ಮ?
ಇಲ್ಲ ಸರ್, ನಮ್ಮಿಂದ ಇಲ್ಲ, ಆಗಲ್ಲ ಆಗಲ್ಲ ಆಗಲ್ಲ. NICU ಅದು ತುಂಬ ಸ್ಪೆಷಲೈಸ್ಡ್ ಯೂನಿಟ್ ಸರ್ ಅದು. ಈಗ ಸದ್ಯಕ್ಕೆ ನಮ್ಮ ಆಸ್ಪತ್ರೆಯಲ್ಲಿ ಒಬ್ಬರೇ ಪೀಡಿಯಾಟ್ರಿಷಿಯನ್ ಇರೋದು. ಅವರೇ ವಾರ್ಡು, OPD ಮತ್ತು PICU ಎಲ್ಲ ಅವರೇ ಮೇಂಟೈನ್ ಮಾಡ್ತಾ ಇದ್ದಾರೆ ಒಬ್ಬರೇ. NICU ಮಾಡ್ಬೋದು ಸರ್, ಬಟ್ ಅದೇ ಎಕ್ಸ್ಟ್ರಾ ಹ್ಯಾಂಡ್ಸ್ ಬೇಕಾಗುತ್ತೆ. ಸದ್ಯಕ್ಕೆ ಈಗ ರೂಮ್ಸು ಇಲ್ಲ. ಆನೇಕಲ್ GH ಅಲ್ಲಿ ಯಾವುದೇ ಒಂದು ಹೊಸ ಒಂದು ಪ್ರಾಜೆಕ್ಟ್ ತರಬೇಕು ಅಂದ್ರೂ ಸ್ಥಳಾವಕಾಶ ಇಲ್ಲ. ಅದಕ್ಕೆ ಸಪ್ರೇಟಾಗಿ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ.
ಅಲ್ಲ ಅಲ್ಲ, ಒಂದು ಡಾಕ್ಟರ್ ಆಗ್ತದೋ ಅಥವಾ ಜಿಲ್ಲಾ ಮಟ್ಟ
ಇಲ್ಲ ಸರ್.
ಅಂಬೇಡ್ಕರ್ ಭವನಕ್ಕೆ ಜಾಗ ಮೀಸಲಿಡ್ಬೇಕು ಅಂತೇಳಿ ಇನ್ನೊಂದು ಲೈನ್ ಇದೆ.
ಬರೇ 10 ಗುಂಟೆ ಜಾಗ ಅಂಬೇಡ್ಕರ್ ಭವನ ಸಲುವಾಗಿ ಅಂತ ಏನಿಲ್ಲ, ಒಟ್ಟು 10 ಗುಂಟೆ ಜಮೀನು ಜಾಗ.
ಹೌದು ಹೌದು
ಓಕೆ, ಆಯ್ತು. ಅಂಬೇಡ್ಕರ್
ಹೌದು, ಇನ್ನೊಂದು 27 ಸರ್ವೆ ನಂಬರ್ ಇದೆ ಸ್ವಾಮಿ. ಅದರಲ್ಲಿ ಈಗಾಗಲೇ ಆ ಸ್ಮಶಾನ ಇದ್ರೂ ಕೂಡ ಸುತ್ತಲೂ ಇರ್ತಕ್ಕಂಥದ್ದು ಅಲ್ಲಿ ಮೇಲ್ವರ್ಗದ ಜನದ ಜಾಗ ಆಗಿರೋದ್ರಿಂದ ಅಲ್ಲಿ ಒಳಗಡೆ ಹೋಗಿ ನಿಂತು ಬಿಡ್ತಾ ಇಲ್ಲ. ಈಗಾಗಲೇ 2 ಬಾರಿ ಒಂದು ದಫನ್ ಮಾಡಲಿಕ್ಕೆ ನಾವು ಪೊಲೀಸ್ ಇಲಾಖೆಯವರ ಸಹಾಯ ತಗೊಂಡು ಒಳಗಡೆ ದಫನ್ ಮಾಡಿದ್ದೀವಿ. ತುಂಬಾ ಹಿಂಸೆ ಆಗ್ತಿದೆ. ದಯಮಾಡಿ ತಾವು, ನಾನು ಹಲವಾರು ಬಾರಿ ನಾನು ಮನವಿಯನ್ನ ಕೊಟ್ಟಿದ್ದೀನಿ.
ಇದನ್ನ ಅದನ್ನ ಫೋನ್ ಮುಖಾಂತರ ಮಾತಾಡಿ ಪ್ರಪೋಸಲ್ ಕಳಿಸಿದೆ DC ಅವರು.
ಹೌದು ಹೌದು.
ಇದನ್ನ
ಏನು ಸ್ಮಶಾನ ತನಕನೂ ರಾಜಕಾಲುವೆ ಇದೆ, ಆದ್ರೆ ರಾಜಕಾಲುವೆನೂ ಸಹ ಅಲ್ಲಿರ್ತಕ್ಕಂಥ ಮೇಲ್ವರ್ಗದ ಜನ ಅದನ್ನ ಒತ್ತುವರಿ ಮಾಡ್ಕೊಂಡು ಹೊಲಗಳು ಮಾಡ್ಕೊಂಡಿದ್ದಾರೆ. ಬಟ್ ಅದರಲ್ಲೂ ಹೋಗೋದಕ್ಕೆ ಸಹ ಬಿಡ್ತಾ ಇಲ್ಲ. ಈ ಪಂಚಾಯತ್ವರೆಗೂ ಮನವಿ ಮಾಡಿದ್ದೀನಿ.
ಸತ್ಮಕ್ಳ ಯಾರು ಯಾರೇ? ಆಯ್ತು, VA ಯಾರು ಇದ್ದಾರೆ? ಒಂದ್ ಸ್ವಲ್ಪ ಕರೀರಿ, VA phone ಮಾಡಿ ಕರೀರಿ, ಇಲ್ಲೇ ಇರ್ತಾನಲ್ಲ, ಅದೇನ್ ಮಾಡಿದಾರೆ ಅಂತ.
ಹೌದು.
ಇವಾಗ ಏನಾಗಿದೆ? ಈಗ ಅರೆಸ್ಟ್ ಮಾಡಿ ಈಗ
ಇಲ್ಲ ಸರ್, ಬೇಲ್ ತಗೊಂಡಿದ್ದಾರೆ ಸರ್ ಅವರು.
ಆ ಸಮಯದಲ್ಲಿ ಅರೆಸ್ಟ್ ಮಾಡಲಿಲ್ಲ.
ಮಾಡಲಿಲ್ಲ ಸರ್, ಮಾಡಲಿಲ್ಲ. ಸಮಾಜ ಕಲ್ಯಾಣ ಇಲಾಖೆಯವರು ಮನೆ ಹತ್ರ ಬಂದು ಸ್ಪಾಟ್ ಮಹಜರ್ ಮಾಡಲಿಲ್ಲ, ತಹಶೀಲ್ದಾರ್ ಬರಲಿಲ್ಲ, DSP sir ಬಂದರು, ಸ್ಪಾಟ್ ಮಹಜರ್ ಮಾಡಿದ್ರು, ವರದಿ ತಗೊಂಡೋದ್ರು ಅಷ್ಟೇ. ಅದು ಬಿಟ್ಟರೆ ಏನು ಪ್ರೋಸೆಸ್ ಆಗಲಿಲ್ಲ. ಅಟ್ರಾಸಿಟಿದೇನು ಅಮೌಂಟ್ ಇದೆ, ಅದನ್ನು ಬರಲಿಲ್ಲ ಇದುವರೆಗೂ. ಒಂದು ವರ್ಷದ ಮೇಲೆ ಆಗಿದೆ. ಅದು ಎಂಥದ್ದು ಪ್ರೋಸೆಸ್ ಆಗಲಿಲ್ಲ ಸರ್. ಸುಮ್ಮನೆ ನೆಪ ಮಾತ್ರಕ್ಕೆ ಮಾಡಿದ್ದಾರೆ ಅಷ್ಟೇ. ಅವ್ರ ಶಿಕ್ಷಣ ಆಗಲಿಲ್ಲ. ಅವ್ರು ಬೇಲ್ ತಗೊಂಡು ನಮ್ಮೇಲೆ ಮತ್ತೆ 4 PCR ಕೇಸ್ಗಳು ಫೈಲ್ ಮಾಡಿದ್ದಾರೆ ದುರುದ್ದೇಶದಿಂದ. ಅದು ಸಾಹೇಬ್ರಿಗೂ ಗೊತ್ತಿದೆ, DYSP sir ಹಂತದಲ್ಲಿದೆ.
ಓಕೆ, ಅದನ್ನ ಅದೇ ಈಗ ಈ ದಿನಾಂಕ ನಿಗದಿಪಡಿಸಲು ಅಲ್ಲ, ಅದು ಅವ್ರಿಗೆ ಬಿಟ್ಟ, ಅವರಿಗೆ ಸ್ವತಂತ್ರವಾಗಿ ಬಿಟ್ಟಂತ ನಿರ್ಣಯ, ಅದರ ಬಗ್ಗೆ ನಾನು ಆ ಕೇಸಿಗೆ ಪರಿಹಾರ ಬರ್ಬೇಕಾಗಿತ್ತಲ್ಲ, ಆ ಪರಿಹಾರ ಬಗ್ಗೆ ಏನಾಯ್ತು ಅನ್ನೋದು ನನ್ನ ಪ್ರಶ್ನೆ.
ಡಿಸ್ಪೋಸಲ್ ಮಾಡಬೇಕು ಅಂತ ಹೇಳಿ. ಹೇಳಿಲ್ಲ, ಮೊನ್ನೆ ಡಿಸ್ಕಸ್
ಪರಿಹಾರ ಸರ್, ನಮ್ಮಲ್ಲಿ ಈ ವರ್ಷದಲ್ಲಿ ಸರ್ 24
ಬಂದಿಲ್ಲ ಏನ?
7 ಡೇಸಲ್ಲಿ ಎಷ್ಟು ಜನ ಕೊಟ್ಟಿದ್ದೀರಾ? ಸ್ವಲ್ಪ ಕರೆಸ್ರಿ.
ನೋಡಿ, ಇಲ್ಲೇ ಇಲ್ಲೇ ಇದೆ ನೋಡಿ, ಇಲ್ಲೇ ಪಟ್ಟಿನಲ್ಲಿ.
Sir, case number 15/2023 atrocity case.
ಮತ್ತೆ ಒಂದ್ 2-3 ದಿವಸ ಬಿಟ್ಟು ಇನ್ನೇನೋ ಕಾರಣ ಹುಡುಕ್ತಾರೆ.
ಅಲ್ಲ ಅಲ್ಲ, ಅದಕ್ಕೆ ನಾನು ಹೇಳೋದು ಈ ಸಬ್ಜೆಕ್ಟ್ ಐದನೇ DYSP ಅವರ ಅಧ್ಯಕ್ಷತೆ ಹಾಗೂ ನಮ್ಮ ಅಧ್ಯಕ್ಷತೆಯಲ್ಲಿ ಸಂಬಂಧಪಟ್ಟ ಆನೇಕಲ್ ತಾಲೂಕಿನ ಎಲ್ಲ ಪೊಲೀಸ್ ಇನ್ಸ್ಪೆಕ್ಟರ್ಗಳನ್ನು ಕರೆಸಿ ನಮ್ಮಲ್ಲೇ ಸಭೆ ಮಾಡೋದು ನಿಮಗೆ ಆಹ್ವಾನಿಸ್ತೀವಿ.
ಮೊದಲು ಸ್ಪಂದನೆ ಬೇಕು ನಮ್ಗೆ.
ಸೊ ಈ ಸಮಾಜ ಕಲ್ಯಾಣದಿಂದ ಮಂಜುನಾಥ್ ಅಧಿಕಾರಿಗಳು ಬರ್ತಾರೆ. ಈಗಾಗಲೇ ಏನಾಗಿದ್ದೇವೆ, ಈ ರೀತಿ ನಮ್ಮ ಗಮನಕ್ಕೆ ಬರ್ತಾ ಇದೆ, ತಾಲೂಕು ಆಡಳಿತದ ಗಮನಕ್ಕೆ ಬರ್ತಾ ಇದೆ. ದೂರು ಕೊಡಕ್ಕೆ ಹೋದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ದೂರು ತಗೋಂಗಿಲ್ಲ ಅಂತ ಹೇಳ್ತಾ ಇದೆ. ಇದ್ರ ಬಗ್ಗೆ ಏನು ನೀವು DYSP ಅವರು ನಿಮ್ಮ ಸಂಬಂಧಪಟ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಸ್ಪಷ್ಟವಾದ ನಿರ್ದೇಶನ ನೀಡಬೇಕು. ದೂರು ಕೊಡಕ್ಕೆ ಬಂದಲ್ಲಿ ಯಾವುದೇ ರೀತಿ ನಾವು ಹೇಳ್ದೇ ಕೇಸನ್ನು ದಾಖಲು ಮಾಡ್ಕೊಳ್ಳೋಕೆ ಒಂದು ಮೀಟಿಂಗ್ ಮಾಡೋಣ.
ಆಯ್ತು, ಅಧಿಕಾರಿಗಳು ತುಂಬಾ ಲೋಪದೋಷಗಳಿರೋದ್ರಿಂದ, ಯಾವುದೇ ರೀತಿ ಸ್ಪಂದನೆಗಳು ಇಲ್ಲದೇ ಇರೋದ್ರಿಂದ DYSP ಮತ್ತು SP ಸಮೇತ ಆದಷ್ಟು ಬೇಗ ಹತ್ತಿರದ ದಿನಾಂಕ ನಿಗದಿತಪಡಿಸಿ ಕರೆಯೋದು ತುಂಬಾ ಒಳ್ಳೆಯದು. ಇಲ್ಲಾಂತಂದ್ರೆ ಅದು ಬೇರೆ ದಿಕ್ಕನ್ನ ಹೋರಾಟಕ್ಕೆ ಅದು ತಲುಪುತ್ತೆ.
ಚಂದ್ರು ಅವರು, ಇವತ್ತೇ ನಮ್ಮಿಂದ ಪೊಲೀಸ್ ವರಿಷ್ಠ ಅಧಿಕಾರಿ SP ಅವರಿಗೆ, ಆಮೇಲೆ DYSP ಅವರಿಗೆ ಈ ಸಭೆಯ ರೆಫರೆನ್ಸ್ ಹಾಕಿ ಸಭೆಯಲ್ಲಿ ಮುಖಂಡರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ರು. ಈ ಕುರಿತಾಗಿ ನಮಗೊಂದು ಅಥವಾ ಅವ್ರು ಇಲ್ಲಿ ಬಂದ್ರೆ ಇಲ್ಲರೇ ಇದು ಮಾಡ್ತೀವಿ. ಅದಕ್ಕೊಂದು ಸಮಯ, ದಿನಾಂಕ ಹಾಗೂ ಸಮಯ ನಿಗದಿಪಡಿಸಿ ನಮಗೆ ಕಾಲಾವಕಾಶ ಮಾಡಿಕೊಡ್ಬೇಕು ಈ ಚರ್ಚೆಗೆ ಅಂತ ಒಂದು ನಾನು ನಿಮ್ಮೆಲ್ಲರ ಪರವಾಗಿ ತಹಶೀಲ್ದಾರ್ ಆಗಿ ನಾನು ಅವರಿಗೆ SP ಸಾಹೇಬರಿಗೆ ಲೆಟರ್ ಬರೀತೀನಿ. 10 ದಿನದಲ್ಲಿ ನನಗೊಂದು ಸ್ವಲ್ಪ ಕೊಡಿ ಅಂತ. ಒಂದು ವೇಳೆ ಅವರು ತಮ್ಮ ಅವರು SP ಆಫೀಸಲ್ಲೇ ಕರೆದ್ರೆ ನಾವು ನೀವೆಲ್ಲರೂ ಹೋಗಿ ಆ ನಿಗದಿಪಡಿಸಿದ ಟೈಮಿಗೆ ಸಭೆಗೆ ಅಲ್ಲಿ ಭಾಗವಹಿಸೋಣ. ಇಲ್ಲ, ನಾನು ಆನೇಕಲ್ದಲ್ಲಿ ಬಂದನೇ ಸಭೆ ಮಾಡ್ತೀನಿ ಅಂತಂದ್ರೆ ಆ ಟೈಮನ್ನು ತಮಗೆ ನಿಗದಿಪಡಿಸ್ತೀನಿ. ಓಕೆ.
ಆದಷ್ಟು ಇಲ್ಲೇ ಮಾಡಿದ್ರೆ ಉತ್ತಮ ಸರ್, ಈ ತಾಲೂಕೆಲ್ಲ.
ನೋಡ್ರಿ, ಎರಡೂ ಆಪ್ಷನ್ ಹೇಳಿದ್ದೀನಿ. ಈಗ SP ಸಾಹೇಬರಿಗೆ ನಾನು ಹಿಂಗೆ ಮಾಡ್ರಿ ಅಂತ ಹೇಳಕ್ಕಾಗಲ್ಲ, ನಿಮಗೂ ನಾನು ಇಲ್ಲೇ ಬರ್ರಿ ಅಂತ ಹೇಳಕ್, ಇಬ್ಬರಿಗೂ ನಾನು ಸಮಪಾಲವಾಗಿ ನೋಡ್ಬೇಕು, ರಿಕ್ವೆಸ್ಟ್ ಮಾಡಬೇಕು.
ಸರ್, ನಾವು ಕೂಡ ಅಧಿಕಾರಿಗಳಿಗೆ ಗೌರವಾನ್ವಿತವಾಗಿ ನಾವು
ಅವ್ರಿಗೆ ನಾವು ಹೇಳ್ತೀವಿ. ಬಟ್ ಏನಾಗುತ್ತೆ, ಅವ್ರಿಗೆ ಏನೇನೋ ಕೆಲಸ ಇರುತ್ತೆ, ಇಡೀ ಜಿಲ್ಲೆದು ಸಮಸ್ಯೆಗಳು ಇರ್ತವೆ. ಸೊ ರಿಕ್ವೆಸ್ಟ್ ಮಾಡೋದು ಆಲ್ಮೋಸ್ಟ್ ಆಲ್ ಅವ್ರು ಇಲ್ಲೇ ಬಂದು ಸಮಸ್ಯೆ ಬಗೆಹರಿಸ್ತಾರೆ. ಒಂದೊಂದು ಟೈಮ್ ಅವ್ರು ನಮ್ಮ ಟೈಮಿಗೆ ಅವ್ರು ಸಮಯ ಕೊಡ್ಬೇಕಾದ್ರೆ ಆಯ್ತು, ಇಲ್ಲೇ ಬಂದ್ರೆ ನನಗೂ ಅನುಕೂಲ ಆಗ್ತದೆ ಅನ್ನೋದು.
ಇಲ್ಲಿ ಠಾಣಾಧಿಕಾರಿ
CPI ಪೊಲೀಸ್ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್.
ಹೌದೌದು, ಸ್ಟೇಷನಲ್ಲೇ ಕಂಪ್ಲೇಂಟ್ ಅನ್ನ ಮಾಡಬೇಕು.
ಠಾಣೆಯಲ್ಲಿ ಠಾಣೆ ಅಧಿಕಾರಿಗಳೇ ದೂರನ್ನ ಸ್ವೀಕಾರ ಮಾಡಲ್ಲ.
ತನಿಖಾಧಿಕಾರಿಗಳು ಮಾತ್ರ ಅವರು ಇವ್ರು ಕಳಿಸ್ಮೇಲೆ.
ಏನ್ರಿ ಮಂಜುನಾಥ್, ಸಮಾಜ ಕಲ್ಯಾಣ ಇಲಾಖೆಯವ್ರು ಹೇಳ್ರಿ, ಹೆಂಗೆ ಅಟ್ರಾಸಿಟಿ ಕೇಸ್ಗಳು ಯಾವ ರೀತಿ ಪ್ರೊಸೀಜರ್ ಇದೆ, ಏನಿದೆ? ಅಂದ್ರೆ ಮುಖಂಡರಿಗೂ ಕನ್ಫ್ಯೂಸ್ ಇದೆ ಅಥವಾ ಇಲಾಖೆಯಲ್ಲಿ ಕನ್ಫ್ಯೂಸ್ ಇದೆ ಅನ್ನೋದು ತಾವೇ ಕ್ಲಿಯರಿಫೈ ಮಾಡಿ.
ಸರ್, ಅದು FIR ಆಗಿ ಸರ್, ಅವ್ರು ಹೇಳ್ದಂಗೆ DYSP enquiry ಮಾಡೋದು ಸರ್ ಅದು.
ಎನ್ಕ್ವೈರಿ ಮಾಡೋದು ಬೇರೆ. ಈಗ ನಾನು ನನ್ನ ಮೇಲೆ ದೌರ್ಜನ್ಯ ಆಗಿದೆ ಅಂತೆ ನಾನು ಎಲ್ಲಿ ಕಂಪ್ಲೇಂಟ್ ಕೊಡ್ಬೇಕು ಫಸ್ಟ್?
ಹೌದು ಸರ್. ಸ್ಟೇಷನ್ ಸರ್, ಸ್ಥಳೀಯ ಲೋಕಲ್ ಯಾವ ಸ್ಟೇಷನ್ ಬರುತ್ತೆ ಜುರಿಡಿಕ್ಷನ್ ಆ station.
ಯಾವ ಸ್ಟೇಷನ್? ಸೊ FIR ಆಗೋದು ಫಸ್ಟ್ ಪೊಲೀಸ್ ಸ್ಟೇಷನ್ದಲ್ಲಿ ಆಗುತ್ತೆ.
ಹೌದು ಸರ್.
ಸೊ ಅಲ್ಲಿ ತಗೊಳ್ಳೋರು ಯಾರು? ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ಲ.
ಅಲ್ಲಿ ಯಾರು? ಹೌದು ಹೌದು ಹೌದು, ಅವರು DYSP FIR sign ಆಗಿ ಬಂದು ನಾವು ಪರಿಹಾರ ಕೊಡ್ತೀವಿ ಸರ್.
ನಾವು ನಂತರದ ತನಿಖೆಗೆ DYSP ಸಾಹೇಬರಿಗೆ ಕಳಿಸ್ತೀವಿ.
ಈ ಸಬ್ಜೆಕ್ಟ್ ಆಯ್ತು. ಈಗ ಪಿ ಅವ್ರ ಜೊತೆ ಒಂದು ಸಭೆಯನ್ನು ನಮ್ಮ ಕಾರ್ಯಾಲಯದಲ್ಲಿ ಮಾಡಬೇಕಂತ ಮನವಿ ಕೊಟ್ಟಿದ್ದೇವೆ. ವರ್ಗಾವಣೆ ಮಾಡೋದು ತಹಶೀಲ್ದಾರ್ ಹಂತದಲ್ಲಿ ಅಧಿಕಾರ ಇರುವುದಿಲ್ಲ. ಎಲ್ಲ ಬ್ರದರ್ಸ್ ಗ್ರಾಮ ಆಡಳಿತ ಅಧಿಕಾರಿ ಮಾತ್ರ ಜಿಲ್ಲಾ ಮಟ್ಟದ ಅಧಿಕಾರಿಗಳು DC ಅವರು ಮಾಡ್ತಾರೆ. ನಮ್ಮ ಅದಾದಮೇಲೆ DT ಉಪ ತಹಶೀಲ್ದಾರ್ ಅವರಿಗೆ ವರ್ಗಾವಣೆ ಮಾಡಬೇಕಾದ ಆದರೆ RC ಸಾಹೇಬರು ಮಾಡ್ತಾರೆ. ಸೊ ತಹಶೀಲ್ದಾರ್ ಅವರಿಗೆ, ಸ್ಪೆಷಲ್ ತಹಶೀಲ್ದಾರ್ ಅವರಿಗೆ, ಗ್ರೇಡ್ 2 ತಹಶೀಲ್ದಾರ್ ಅವರಿಗೆ ವರ್ಗಾವಣೆ ಮಾಡಬೇಕಾದ್ರೆ ಸರ್ಕಾರ ಹಂತದಲ್ಲಿ ವರ್ಗಾವಣೆ ಮಾಡಬೇಕಾಗ್ತದೆ. ಸೊ ಇದೇನು ಮನವಿ ಕೊಟ್ಟಿದ್ದೀರಲ್ಲ, ನಮ್ಮಲ್ಲಿ ಒಂದು ಲಿಸ್ಟ್ ರೆಡಿ ಮಾಡಿದ್ದೀವಿ, ಯಾರು ಇದ್ದಾರೆ 5 ವರ್ಷ ಮೇಲ್ಪಟ್ಟು ಅನ್ನೋದು. ಆ ಕಾಪಿ ನಿಮ್ಗೆ ಈಗ ನಾವು ಕೊಡ್ತೀವಿ. ನೀವು ಅವರನ್ನು ವರ್ಗಾವಣೆ ಮಾಡಲಿಕ್ಕೆ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ.
ಆಯ್ತು
ಅದು ಬರೀ ಕಂದಾಯ ಇಲಾಖೆ ಮಾತ್ರ.
ಆಯ್ತು ಸರ್, ಎಲ್ಲ ಇಲಾಖೆನೂ ಅಂತ ಮೆನ್ಷನ್ ಮಾಡ್ಕೊಂಬಿಡಿ ಸರ್.
ಎಲ್ಲ ಇಲಾಖೆ ಅಂದ್ರೆ ಬೇಡ ಅಲ್ಲ, ಮಾಡಿದ್ರೆ ಅದು ಈಗ ಎಲ್ಲ ಇಲಾಖೆ ಮಾಹಿತಿ ತರಿಸ್ಕೊಡ್ತೀವಿ.
ನೆಕ್ಸ್ಟ್ ಕೊಡ್ತೀವಿ, ನೆಕ್ಸ್ಟ್ ಕೊಡ್ತೀವಿ, ನೆಕ್ಸ್ಟ್ ಸೇರಿಸಿ ಕೊಡ್ತೀವಿ.
ಸದ್ಯಕ್ಕೆ ಕಂದಾಯ ಇಲಾಖೆ
ಇದೆ.
ಅಲ್ಲ, ಈಗ ಕೊಟ್ಟಿದ್ದೀರಿ, ಇನ್ನೊಂದು ಅಲ್ಲ, ಎಲ್ಲ ಇಲಾಖೆ.
ಆಯ್ತು ಸರ್, 5 ವರ್ಷ.